ವೀಕ್ಷಕರೇ ನಮಸ್ಕಾರ. ಇಂದಿನ ದಿನಗಳಲ್ಲಿ ಜನರು ಒಂದಕ್ಕಿಂತ ಹೆಚ್ಚು ಕಾರು, ಬೈಕ್, ಸ್ಕೂಟಿಗಳನ್ನು ಹೊಂದಿದ್ದರೂ ಸೈಕಲ್ ಚಲಾಯಿಸುವ ಉತ್ಸಾಹ ಕಡಿಮೆಯಾಗಿಲ್ಲ. ಇದರ ಹಿಂದೆ ಒಂದು ಬಲವಾದ ಕಾರಣವಿದೆ, ಅದುವೇ ಆರೋಗ್ಯ. ಹೌದು ವೀಕ್ಷಕರೇ, ಸೈಕಲ್ ಚಲಾಯಿಸುವುದರಿಂದ ಶಾರೀರಿಕ ಆರೋಗ್ಯ ಸುಧಾರಿಸುವುದಲ್ಲದೆ ಮಾನಸಿಕವಾಗಿಯೂ ಮನುಷ್ಯನನ್ನು ಸದೃಢವನ್ನಾಗಿಸುತ್ತದೆ ಎಂದು ವೈಜ್ಞಾನಿಕವಾಗಿ ದೃಢಪಟ್ಟಿದೆ. ನೀವು ಎಂದಾದರೂ ಯೋಚಿಸಿದ್ದೀರಾ, ಆರೋಗ್ಯಕ್ಕೆ ಲಾಭವಾಗಿರುವ ಈ ಸೈಕಲನ್ನು ಕಂಡುಹಿಡಿದವರು ಯಾರು ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಯಾವಾಗ ಕಂಡುಹಿಡಿಯಲಾಯಿತು? ವೀಕ್ಷಕರೇ, ನಿಮಗೆ ತಿಳಿದಿರಲಿ, ಸೈಕಲ್ಗಳ ಆವಿಷ್ಕಾರ ಕೇವಲ ಒಬ್ಬರಿಂದ ಆಗಿದ್ದಲ್ಲ. ಇದರ ಹಿಂದೆ ಹಲವಾರು ಎಂಜಿನಿಯರ್ಗಳ ಪರಿಶ್ರಮದಿಂದ ಇಂದು ನಮಗೆ ಈ ಆಧುನಿಕ ಸೈಕಲ್ ಲಭಿಸಿದೆ. ಸೈಕಲ್ಗಳ ಇತಿಹಾಸವು ಹತ್ತೊಂಬತ್ತನೇ ಶತಮಾನದಿಂದ ಪ್ರಾರಂಭವಾಗುತ್ತದೆ. ಆಗ ಕುದುರೆ ಗಾಡಿಗಳನ್ನು ದೂರದ ಪ್ರಯಾಣಕ್ಕಾಗಿ ಬಳಸುತ್ತಿದ್ದ ಕಾಲವದು. ಆದರೆ ಇದು ಬಹಳ ದುಬಾರಿಯಾಗಿದ್ದ ಕಾರಣ ಶ್ರೀಮಂತರು ಬಳಸುತ್ತಿದ್ದರು. ಇದು ಬಡವರಿಗೆ ಕಷ್ಟ ಸಾಧ್ಯವಾಗುತ್ತಿತ್ತು. ಹೀಗಾಗಿ ಜನರು ಕಾಲ್ನಡಿಗೆಯಲ್ಲಿ ಪ್ರಯಾಣಿಸುತ್ತಿದ್ದರು. ಹದಿನಾಲ್ಕುನೂರ ಹದಿನೆಂಟರಲ್ಲಿ ಜಿಯೋವಾನಿ ಫಾಂಟಾನ ನಾಲ್ಕು ಚಕ್ರಗಳನ್ನು ಹೊಂದಿರುವ ಮೊದಲ ಮಾನವ ಚಾಲಿತ ಭೂವಾಹನವನ್ನು ನಿರ್ಮಿಸಿದ. ಇದಕ್ಕೆ ಚಕ್ರಗಳಿಗೆ ಗೇರ್ಗಳಿಂದ ಜೋಡಿಸಲಾದ ಹಗ್ಗವನ್ನು ಬಳಸಲಾಗುತ್ತಿತ್ತು. ಹದಿನೇಳುನೂರ ತೊಂಬತ್ತರಲ್ಲಿ ಸೆಲೆರಿಫೆರ್ ಎನ್ನುವ ವಾಹನವನ್ನು ಕಾಮ್ಟೆ ಮೆಡೆ ಡಿ ಸಿವ್ರಾಕ್ ಅವರು ಕಂಡುಹಿಡಿದರು. ಇದು ಎರಡು ಸಮಾನ ಗಾತ್ರದ ಚಕ್ರಗಳು ಮತ್ತು ಆಸನವನ್ನು ಹೊಂದಿತ್ತು. ಆದರೆ ಸ್ಟಿಯರಿಂಗ್, ಬ್ರೇಕ್ಗಳು ಅಥವಾ ಪೆಡಲ್ಗಳಿರಲಿಲ್ಲ. ಸವಾರರು ತಮ್ಮ ಪಾದಗಳನ್ನು ನೆಲಕ್ಕೆ ತಾಗಿಸಿ ನಡಿಗೆ ಅಥವಾ ಓಟವನ್ನು ಪ್ರಾರಂಭಿಸುವ ಮೂಲಕ ಮುಂದಕ್ಕೆ ಚಲಿಸಬಹುದಾಗಿತ್ತು. ಇದನ್ನು ಮನಗಂಡ ಆಗಿನ ಇಂಜಿನಿಯರ್ ಹದಿನೆಂಟುನೂರ ಹದಿನೇಳರಲ್ಲಿ ಕಾರ್ಲ್ ವಾನ್ ಡ್ರೈಸ್ ಎಂಬ ಜರ್ಮನ್ ಸಂಶೋಧಕ ಡ್ರೇಸಿಯನ್ನೇ ಎಂದು ಕರೆಯಲ್ಪಡುವ ವಾಹನವನ್ನು ಕಂಡುಹಿಡಿದ. ಇದು ಮೊದಲ ಕುದುರೆಯಿಲ್ಲದ ದ್ವಿಚಕ್ರ ವಾಹನವಾಗಿತ್ತು. ಅದನ್ನು ವ್ಯಕ್ತಿಯಿಂದ ಸವಾರಿ ಮಾಡಬಹುದಾಗಿತ್ತು. ಡ್ಯಾಂಡಿ ಚಾರ್ಜರ್ ಮತ್ತು ಹವ್ಯಾಸದ ಕುದುರೆ ಎಂದು ಕರೆಯಲ್ಪಡುವ ಡ್ರೇಸಿಯನ್ನೇ ಇಂದು ಬೈಸಿಕಲ್ಗಳಂತೆ ಪೆಡಲ್ಗಳನ್ನು ಹೊಂದಿರಲಿಲ್ಲ. ಬದಲಿಗೆ ಇದು ಕೂಡ ಅದನ್ನು ಬಳಸುವ ವ್ಯಕ್ತಿ ತಮ್ಮ ಪಾದಗಳನ್ನು ಬಳಸಿ ವಾಹನವನ್ನು ತಳ್ಳಬೇಕಾಗಿತ್ತು. ಮೊದಲಿಗೆ ಡ್ರೇಸಿಯನ್ನೆಗೆ ಪ್ರತಿಕ್ರಿಯೆಯು ಸಕಾರಾತ್ಮಕವಾಗಿತ್ತು. ಇದು ನಡೆದಾಡುವವರಿಗೆ ಪ್ರಯಾಣದ ಸಮಯವನ್ನು ಕಡಿತಗೊಳಿಸಿತು ಮತ್ತು ಇದು ಕುದುರೆಗಿಂತ ಅಗ್ಗವಾಗಿತ್ತು. ಪ್ರಪಂಚದಾದ್ಯಂತ ಹೆಚ್ಚು ವ್ಯಾಪಕವಾಗಿ ಬಳಸಲು ಪ್ರಾರಂಭಿಸಿದಾಗ ಸಮಸ್ಯೆಗಳು ಪ್ರಾರಂಭವಾದವು. ಕುದುರೆ ಗಾಡಿಗಳಿಗಾಗಿ ವಿನ್ಯಾಸಗೊಳಿಸಲಾದ ಮತ್ತು ಬಳಸಲಾಗುವ ಅನೇಕ ರಸ್ತೆಗಳು ತುಂಬಾ ಉಬ್ಬುಗಳಿಂದ ಕೂಡಿದ್ದವು. ಡ್ರೇಸಿಯನ್ನೇನು ಬಳಸಿ ಬಹಳ ಕಷ್ಟಕರವಾದ ಮತ್ತು ಅಹಿತಕರವಾದ ಪ್ರಯಾಣವನ್ನು ಅನುಭವಿಸಬೇಕಾಯಿತು. ಪರ್ಯಾಯ ಪಾದಚಾರಿ ಮಾರ್ಗಗಳು ಮತ್ತು ಡ್ರೇಸಿಯನ್ಯ ಸುರಕ್ಷಿತ ಆವೃತ್ತಿಗಾಗಿ ಜನರು ಆಗ್ರಹಿಸಿದರು.
ಹದಿನೆಂಟುನೂರ ಇಪ್ಪತ್ತರ ಹೊತ್ತಿಗೆ ಮಿಲನ್, ನ್ಯೂಯಾರ್ಕ್ ಮತ್ತು ಲಂಡನ್ಗಳಂತಹ ನಗರಗಳು ಸಾರ್ವಜನಿಕ ಸ್ಥಳಗಳಿಗೆ ಹೆಚ್ಚು ತೊಂದರೆಯಾಗಿ ಕಂಡುಬಂದ ಕಾರಣ ಡ್ರೇಸಿಯನ್ಯನ್ನು ನಿಷೇಧಿಸಿದವು. ಹದಿನೆಂಟುನೂರ ಅರವತ್ತರ ದಶಕದ ಆರಂಭದಿಂದ ಪಿಯರೆ ಲ್ಯಾಲ್ಮೆಂಟ್, ಪಿಯರೆ ಮೈಕಾಕ್ಸ್ ಮತ್ತು ಆರ್ನೆಸ್ಟ್ ಮೈಕಾಕ್ಸ್ ಸೇರಿದಂತೆ ಹಲವಾರು ಫ್ರೆಂಚ್ ಸಂಶೋಧಕರು ಮುಂಭಾಗದ ಚಕ್ರಕ್ಕೆ ಪೆಡಲ್ಗಳನ್ನು ಜೋಡಿಸಿದ ದ್ವಿಚಕ್ರ ವಾಹನಗಳ ಮೂಲ ಮಾದರಿಗಳನ್ನು ಅಭಿವೃದ್ಧಿಪಡಿಸಲು ಪ್ರಾರಂಭಿಸಿದರು. ಈ ವಾಹನವನ್ನು ವೆಲೋಸಿಪೆಡ್ ಎಂದು ಕರೆಯಲಾಗುತ್ತಿತ್ತು. ವೆಲೋಸಿಪೆಡ್ ಅನ್ನು ಮರ ಮತ್ತು ಕಬ್ಬಿಣದಿಂದ ಮಾಡಲಾಗಿತ್ತು. ಅದರ ನಿರ್ಮಾಣದಿಂದಾಗಿ ಇದು ಸವಾರಿ ಮಾಡಲು ತುಂಬಾ ಅಹಿತಕರವಾಗಿತ್ತು. ಇದು ವೆಲೋಸಿಪೆಡ್ಗೆ ಬೋನ್ ಶೇಕರ್ ಎಂಬ ಅಡ್ಡ ಹೆಸರನ್ನು ನೀಡಿತು. ಈ ಹೆಸರಿನ ಹೊರತಾಗಿಯೂ ವೆಲೋಸಿಪ್ಯಾಡ್ನ ತತ್ವಗಳು ಬೈಸಿಕಲ್ಗಳ ಇತಿಹಾಸದಲ್ಲಿ ಮುಂದಿನ ಪ್ರವೃತ್ತಿಯನ್ನು ಸೃಷ್ಟಿಸಲು ಸಹಾಯವಾಯಿತು. ಹದಿನೆಂಟುನೂರ ಎಪ್ಪತ್ತು ಮತ್ತು ಹದಿನೆಂಟುನೂರ ಎಂಬತ್ತರ ದಶಕವು ಐಕಾನಿಕ್ penny farthing ಅಭಿವೃದ್ಧಿ ಮತ್ತು ಜನಪ್ರಿಯತೆಯ ಬೆಳವಣಿಗೆಯನ್ನು ಕಂಡಿತು. ಇದು ಹಿಂದಿನ ದಶಕದಿಂದ ಬೋನ್ ಶೇಕರ್ನ ತಂತ್ರಜ್ಞಾನವನ್ನು ಆಧರಿಸಿತ್ತು. penny farthing ಪ್ರತಿ ತಿರುವಿನಲ್ಲಿ ಹೆಚ್ಚಿನ ಪ್ರದೇಶವನ್ನು ಆವರಿಸಲು ಮತ್ತು ಒರಟು ಭೂಪ್ರದೇಶದ ಮೇಲೆ ಪ್ರಯಾಣಿಸುವುದರಿಂದ ಹೆಚ್ಚಿನ ಶಾಕ್ವೇವ್ಗಳನ್ನು ತಡೆಯುವ ಸಲುವಾಗಿ ಬಹಳ ದೊಡ್ಡ ಮುಂಭಾಗದ ಚಕ್ರವನ್ನು ಹೊಂದಿತ್ತು. ಚಿಕ್ಕದಾದ ಹಿಂದಿನ ಚಕ್ರವು ವಾಹನವನ್ನು ಸ್ಥಿರಗೊಳಿಸಲು ಸಹಾಯ ಮಾಡಿತು. ಹಳೆಯ ಬ್ರಿಟಿಷ್ ನಾಣ್ಯಗಳು ಪೆನ್ನಿ ಮತ್ತು ಫಾರ್ತಿಂಗ್ನಿಂದಾಗಿ ಅವುಗಳನ್ನು penny farthing ಎಂದು ಕರೆಯಲಾಗುತ್ತಿತ್ತು. ಫಾರ್ತಿಂಗ್ಗಿಂತ ಪೆನ್ನಿ ತುಂಬಾ ದೊಡ್ಡದಾಗಿತ್ತು. ಆದ್ದರಿಂದ ಎರಡನ್ನು ಒಂದರ ಪಕ್ಕದಲ್ಲಿ ಇರಿಸಿದಾಗ ಅವು penny farthing ಚಕ್ರಗಳಂತೆ ಕಾಣುತ್ತಿದ್ದವು. ಹದಿನೆಂಟುನೂರ ಎಂಬತ್ನಾಲ್ಕರಿಂದ ಹದಿನೆಂಟುನೂರ ಎಂಬತ್ತಾರರವರೆಗೆ ಇಂಗ್ಲಿಷ್ ಸೈಕ್ಲಿಸ್ಟ್ ಥಾಮಸ್ ಸ್ಟೀವನ್ಸ್ ಪ್ರಪಂಚದಾದ್ಯಂತ ಸೈಕ್ಲಿಂಗ್ ಮಾಡಿದರು. ಪ್ರಪಂಚದಾದ್ಯಂತ ಸೈಕ್ಲಿಂಗ್ ಮಾಡಿದ ಮೊದಲ ವ್ಯಕ್ತಿಯಾದರು. ಅವರ ಸಾಧನೆಯನ್ನು ಇನ್ನಷ್ಟು ಪ್ರಭಾವಶಾಲಿಯಾಗಿ ಮಾಡಲು ಅವರು ಈ ಪ್ರಯಾಣವನ್ನು ಪೆನ್ನಿ ಫಾರ್ತಿಂಗ್ನಲ್ಲಿ ಪೂರ್ಣಗೊಳಿಸಿದರು. ಪೆನ್ನಿ ಫಾರ್ತಿಂಗ್ಗಳ ಜನಪ್ರಿಯತೆಯು ಹೆಚ್ಚು ಕಾಲ ಉಳಿಯಲಿಲ್ಲ. ಹದಿನೆಂಟುನೂರ ಎಂಬತ್ತೈದರಲ್ಲಿ ಇಂಗ್ಲಿಷ್ ಸಂಶೋಧಕ John Kemp Starley Rover safety bicycle ಅನ್ನು ರಚಿಸಿದರು. ಬೈಸಿಕಲ್ಗಳ ಇತಿಹಾಸದಲ್ಲಿ ಇಂದು ಬೈಸಿಕಲ್ಗಳಲ್ಲಿ ಬಳಸುವ ಕೆಲವು ತತ್ವಗಳು ಮತ್ತು ಮೂಲಭೂತ ಕಾರ್ಯವಿಧಾನಗಳನ್ನು ಬಳಸುವ ಬೈಸಿಕಲನ್ನು ನಾವು ಮೊದಲ ಬಾರಿಗೆ ನೋಡುತ್ತೇವೆ. ಸುರಕ್ಷತಾ ಬೈಸಿಕಲ್ ಒಂದೇ ಗಾತ್ರದ ಮುಂಭಾಗ ಮತ್ತು ಹಿಂಭಾಗದ ಚಕ್ರಗಳು, ವಜ್ರದ ಆಕಾರದ ಚೌಕಟ್ಟು ಮತ್ತು ಪೆಡಲ್ಗಳಿಂದ ಹಿಂದಿನ ಚಕ್ರಕ್ಕೆ ಶಕ್ತಿಯನ್ನು ವರ್ಗಾಯಿಸುವ ಸರಪಳಿ ವ್ಯವಸ್ಥೆಯನ್ನು ಹೊಂದಿತ್ತು. ವರ್ಷಗಳು ಕಳೆದಂತೆ ವಿನ್ಯಾಸವನ್ನು ಮತ್ತಷ್ಟು ಪರಿಷ್ಕರಿಸಿದಂತೆ ಸುರಕ್ಷತಾ ಬೈಸಿಕಲ್ನಲ್ಲಿ ಏರ್ ಟ್ಯೂಬ್ಗಳೊಂದಿಗೆ ಟೈರ್ಗಳನ್ನು ಹೊಂದಿತ್ತು. ಸುರಕ್ಷತಾ ಸೈಕಲ್ ಸವಾರಿ ಮಾಡುವ ಸೌಕರ್ಯವನ್ನು ಇನ್ನಷ್ಟು ಸುಧಾರಿಸಿತು. ಹದಿನೆಂಟುನೂರ ತೊಂಬತ್ನಾಲ್ಕರಿಂದ ತೊಂಬತ್ತೈದರ ಕಾಲವದು. ಮೊದಲ ಪುರುಷನು ಬೈಸಿಕಲ್ನಲ್ಲಿ ಭೂಗೋಳವನ್ನು ಸುತ್ತಿದ ಒಂದು ದಶಕದ ನಂತರ ಅನ್ನಿ ಕೊಹೆನ್ ಚಾಪ್ಕೋವಿಸ್ಕಿ ತನ್ನ ಬೈಸಿಕಲ್ನಲ್ಲಿ ಗ್ಲೋಬ್ನ ಸರ್ಕ್ಯೂಟ್ ಅನ್ನು ಸವಾರಿ ಮಾಡಿದ ಮೊದಲ ಮಹಿಳೆಯಾದಳು.
ಯುರೋಪ್ನಲ್ಲಿ ಬೈಸಿಕಲ್ಗಳ ಇತಿಹಾಸದಲ್ಲಿ ಬದಲಾವಣೆಗಳನ್ನು ಕಂಡಿತು. ಯುನೈಟೆಡ್ ಸ್ಟೇಟ್ಸ್ನಲ್ಲಿ ಬೈಕ್ ಬೂಮ್ ಸಂಭವಿಸಿತು. ಕಾರು ಓಡಿಸುವುದಕ್ಕಿಂತ ಹೆಚ್ಚಾಗಿ ಸೈಕ್ಲಿಂಗ್ ಮಾಡುವುದು ಒಳ್ಳೆಯದು ಮತ್ತು ಪರಿಸರಕ್ಕೆ ಒಳ್ಳೆಯದು ಎಂದು ಜನರು ಅರಿತುಕೊಂಡರು. ಯುರೋಪ್ನಲ್ಲಿ ರೇಸ್ ಮತ್ತು ರಸ್ತೆ ಬೈಕುಗಳ ಜನಪ್ರಿಯತೆ ಹೆಚ್ಚಾಯಿತು. ಅವುಗಳನ್ನು ಸ್ಟೀಲ್ ಟ್ಯೂಬ್ಗಳಿಂದ ಮಾಡಲಾಗಿತ್ತು. ಇದು ದಶಕಗಳ ಹಿಂದೆ ಟ್ರೆಂಡ್ ಆಗಿದ್ದ ಹಿಂದಿನ ಸೈಕಲ್ಗಳಿಗಿಂತ ಹಗುರವಾಗಿತ್ತು. ಹತ್ತೊಂಬತ್ತು ನೂರ ಎಂಬತ್ತರ ದಶಕದಲ್ಲಿ ಮೊದಲ ಸಾಮೂಹಿಕ ಉತ್ಪಾದಿತ ಪರ್ವತ ಸೈಕಲ್ಗಳನ್ನು ರಚಿಸಲಾಯಿತು. ಅವುಗಳನ್ನು ರಸ್ತೆ ಸೈಕಲ್ ತಯಾರಕರು ರಚಿಸಿದ್ದರು. ಆದರೆ ಹೆಚ್ಚಿನ ಸ್ಥಿರತೆಗಾಗಿ ದೊಡ್ಡ ಟೈರ್ಗಳು ಮತ್ತು ಫ್ಲಾಟ್ ಹ್ಯಾಂಡಲ್ ಬಾರ್ಗಳಿಗೆ ವಿಶಾಲವಾದ ಚೌಕಟ್ಟುಗಳನ್ನು ನೀಡಲಾಗಿತ್ತು. ಈ ಬೈಕ್ಗಳು ಹಿಂದಿನ ವರ್ಷಗಳಲ್ಲಿ ಜನಪ್ರಿಯವಾಗಿದ್ದ ಹಗುರವಾದ ರಸ್ತೆಯಲ್ಲಿ ಚಲಿಸುವ ಸೈಕಲ್ಗಳಿಗಿಂತ ಭಿನ್ನವಾಗಿ ಕಾಡುಗಳು ಮತ್ತು ಕಲ್ಲಿನ ಬೆಟ್ಟದ ಬದಿಗಳಂತಹ ಒರಟು ಭೂಪ್ರದೇಶಕ್ಕೆ ಸೂಕ್ತವಾಗಿತ್ತು. ಹಾಗಾದರೆ ಭಾರತದಲ್ಲಿ ಈ ಬೈಸಿಕಲ್ ಯಾವಾಗ ಬಂದಿತು? ಭಾರತೀಯ ಉಪಖಂಡಕ್ಕೆ ಬೈಸಿಕಲ್ನ ಮಾರ್ಗವು ವಸಾಹತುಶಾಹಿ ಇತಿಹಾಸಕ್ಕೆ ಕಾರಣವಾಗಿದೆ. ಬ್ರಿಟಿಷರು ವಿರಾಮದ ಉದ್ದೇಶಗಳಿಗಾಗಿ ಸವಾರಿ ಮಾಡಲು ಈ ವಾಹನವನ್ನು ಭಾರತಕ್ಕೆ ತಂದರು ಮತ್ತು ಕೆಲವರು ತಮ್ಮ ಅಥ್ಲೆಟಿಕ್ ಪರಾಕ್ರಮವನ್ನು ಪ್ರದರ್ಶಿಸಿದರು. ಇದು ಆರಂಭದಲ್ಲಿ ಬಂದಾಗ ಇದನ್ನು ಕೇವಲ ಶ್ರೀಮಂತರು ಉಪಯೋಗಿಸುತ್ತಿದ್ದರು. ಅದರ ಜನಪ್ರಿಯತೆ ಬೆಳೆದಂತೆ ಉತ್ಪಾದನೆಯು ಹೆಚ್ಚಾಯಿತು ಮತ್ತು ಶೀಘ್ರದಲ್ಲೇ ಬೈಸಿಕಲ್ನ ಅನೇಕ ಮಾದರಿಗಳು ಭಾರತದಲ್ಲಿ ಜನಪ್ರಿಯತೆಯನ್ನು ಕಂಡುಕೊಂಡವು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.